ಮೊದಲನೇದಾಗಿ ಎಲ್ರಿಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಏನು ಮಾತಾಡಬೇಕು ಗೊತ್ತಾಗಲ್ಲ. ನಾನು ಮೂಲತಃ ಗುಲ್ಬರ್ಗದವನು. ಸರ್ದು ಇನ್ಸ್ಟಾಗ್ರಾಮಲ್ಲಿ ಒಂದು ಡಿ ಎಮ್ ಮಾಡಿದರು, ಅಂದರೆ I am making a movie, even I want to direct and produce ಅಂತ. ಅಂದರೆ ಈ ಥರದ್ದು ಒಂದು ನನಗೆ ನಮ್ಮ ರಿಲೀಸ್ ಟೈಮಲ್ಲಿ ಒಂದು ಟೂ ಹಂಡ್ರೆಡ್ ಪ್ಲಸ್ ಮೆಸೇಜ್ಗಳೆಲ್ಲ ಬಂದಿತ್ತು. ಅಂದರೆ ಆ ಟೈಮಲ್ಲಿ ನಾವೇ ಒಂದು ಬೇರೆ ಝೋನಲ್ಲಿ ಇದ್ವಿ, ನೋಡೋಕೆ ಆ ಥರ ಏನೂ ಆಗಿರಲಿಲ್ಲ. ಬಟ್ ರೀಸೆಂಟ್ಲಿ ಅಂದರೆ ಜಗನ್ನಾಥ್ ಸರು ಮಾತಾಡ್ತಾ ಇದ್ರು, ಸರ್ ಬಗ್ಗೆ ಹೇಳಿದ್ರು ಹಿಂಗೆ ರಜತ್ ಅಂತ ಮೂವಿ ಮಾಡ್ತಾ ಇದ್ದಾರೆ ಶಿವಮೊಗ್ಗದವರು. ಅದಾದಮೇಲೆ ನಾನು ಒಂದ್ಸಲ ಡಿ ಎಮ್ ಚೆಕ್ ಮಾಡಿದೆ, ಸರ್ ಮೆಸೇಜ್ ಬಂದಿತ್ತು. ಅದಾದಮೇಲೆ ಇಮ್ಮಿಡಿಯೇಟ್ ನಂಬರ್ ಶೇರ್ ಮಾಡಿದೆ. And next day sir call ಮಾಡಿದ್ರು. ಆ್ಯಂಡ್ ಟೈಮ್ ತಗೊ ಅಂದರೆ ಒಬ್ಬರು ರೆಗ್ಯುಲರ್ಲಿ ನಾವು ಅಂದರೆ ಟೈಮ್ ತೊಗೊಂಡು ಮಾತಾಡ್ತೀವಿ. ರಾಜೇಶ್ ಸರ್ ಜೊತೆನೇ ಮಾತಾಡುವಾಗ ಅದು ಹೆಂಗಾಗುತ್ತೆ ಅಂದರೆ ಒಂದು ಟೂ ಅವರ್ಸ್ ಕನ್ವರ್ಸೇಷನ್ ಹೋಗುತ್ತೆ, ಒಂದು ಎರಡು ನಿಮಿಷ ಐದು ನಿಮಿಷಕ್ಕೆ ಆಗೋದಿಲ್ಲ. ಯಾಕಂದರೆ ವಿಚಾರ ವಿನಿಮಯಗಳು ಅದು ಲಾಂಗ್ ರನ್ನಲ್ಲಿ ಹೋದಾಗೆ ಗೊತ್ತಾಗುತ್ತೆ. ಆ್ಯಂಡ್ ಅವ್ರದ್ದು ಏನು ಥಾಟ್ ಪ್ರೊಸೆಸ್ ಏನಿದೆ, ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದು ಅವಾಗಲೇ ಗೊತ್ತಾಗೋದು. ಪರ್ಸ್ನಲ್ ಬಾಂಡಿಂಗ್ ಇಲ್ಲ ಅಂದರೆ ಸಿನಿಮಾ ಮಾಡೋಕ್ಕಾಗಲ್ಲ. ಆ್ಯಂಡ್ ವ್ಯಕ್ತಿತ್ವ ಪರಿಚಯ ಇಲ್ಲ ಅಂದರೆ ಸಿನಿಮಾ ರಂಗದಲ್ಲಿ ಇರೋಕ್ಕಾಗಲ್ಲ. ಅಂದರೆ ನನ್ನ ಜರ್ನಿನಲ್ಲಿ ನಾನು ಕಂಡ್ಕೊಂಡಿದ್ದು, ಇಲ್ಲಿ ಪರ್ಸ್ನಲ್ ರಿಲೇಷನ್ಶಿಪ್ಗಳಿಲ್ಲ ಅಂದರೆ, ಅವಾಗಲೇ ಸರ್ ಹೇಳಿದ್ರಲ್ಲ ಕಾಂಟ್ಯಾಕ್ಟ್ ಅನ್ನೋ ಥರ, ಪರ್ಸ್ನಲ್ ಕಾಂಟ್ಯಾಕ್ಟ್ಗಳಿಲ್ಲ ಅಂದರೆ ನಿಮಗೆ ಯಾವ ಜಾಗದಲ್ಲಿ ಏನಾಗುತ್ತೆ ಅಂತ ಗೊತ್ತು ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಆ್ಯಂಡ್ ಈ ಸಂದರ್ಭದಲ್ಲಿ ಸರ್ ನಾವು ಲಾಕ್ಡೌನ್ ಟೈಮಲ್ಲೇ ಅಂದರೆ ಸಿನಿಮಾ ಮಾಡ್ಲೋ ಟೈಮಲ್ಲೇ ಮೂವಿ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಸಿನಿಮಾ ರಂಗ ಏನು ಚಲೋ ನಡೆಯಲಾಗ್ಯದ, ವರ್ಕ್ ಆಗಲಾಗ್ಯದ ಅನ್ನೋ ಟೈಮ್ನಾಗೆ ನಮ್ಮ Vaikuntasamaradhane ಮಾಡತ್ತೀವಿ. ಆ್ಯಂಡ್ ರಿಲೀಸ್ ಡೇಟು ಹಾಕಿದ್ದಾರೆ ಮುಹೂರ್ತ ಜೊತೆ. ಅಂದರೆ ನನ್ನ ಆಸೆ ಇತ್ತು ನಮ್ಮ ನೆಕ್ಸ್ಟ್ ಮೂವಿಗೆ ಅಂದರೆ ಮುಹೂರ್ತ ದಿನನೇ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ಬೇಕಂತ. ಸರ್ ಮೂವಿಗೆ ಇಲ್ಲೇ ಮುಹೂರ್ತ ದಿನನೇ ರಿಲೀಸ್ ಡೇಟು ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಇಯರು ಡಿಸೆಂಬರ್ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೂವಿ ರಿಲೀಸ್ ಆಗುತ್ತೆ. ಪ್ರತಿ ಹಂತದಲ್ಲಿ ಸರ್ ತಮ್ಮನ ರೀತಿಯಲ್ಲಿ whatever you require I will be there ಅಂತ ಹೇಳಕ್ ಬಯಸ್ತೀನಿ sir. Thank you so much.
Thank you very much.
It's ತುಂಬ ಕ್ರಿಯೇಟಿವ್ ಇದೆ. So first of all congratulations Santosh, Rajat ಅವ್ರಿಗೆ. ಸೊ I ನಾವು ಒಂದು ರೀಸೆಂಟಾಗಿ ಒಂದು ಶಾರ್ಟ್ ಫಿಲ್ಮ್ ಮಾಡುವಾಗ ಅವ್ರು ಸಿಕ್ಕಿದ್ರು. ಆ್ಯಕ್ಚುಲಿ ನಮ್ಮ ನವೀನ್ ಶಾರ್ಟ್ ಫಿಲ್ಮ್ ಮಾಡುವಾಗ ಅವರು ಫಸ್ಟ್ ಟೈಮ್ ಅವತ್ತೇ ಭೇಟಿ ಮಾಡ್ತಿರೋದು. ಬಟ್ ಆದಷ್ಟು ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ಅಂದರೆ ಫಿಲ್ಮ್ ಮೇಕಿಂಗ್ ಪ್ರಾಸೆಸ್ಸಲ್ಲಿ ನಂಗೆ ತುಂಬ ಆಶ್ಚರ್ಯ ಆಯಿತು. ಫಸ್ಟ್ ಫಿಲ್ಮ್ ಮಾಡ್ತಿದ್ದಾರೆ, but he has so much knowledge, ಹಿಂಗೆಲ್ಲ ಮಾಡ್ತಾರೆ. ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಹೇಳಿದ್ರು ಸರ್ ಹಿಂಗೆ ಮಾಡ್ತಿದ್ವಿ ಹಂಗೆ ಮಾಡ್ತೀವಿ ಅಂತ ಒಳ್ಳೊಳ್ಳೆ ಐಡಿಯಾಸ್ ಹೇಳ್ತಿದ್ರು. ಅವಾಗಲೇ ಅನಿಸ್ತು, okay there is some spark, definitely ಇವ್ರೇನೋ ಮಾಡ್ತಾರೆ, ಅದೊಂದು ನಂಬಿಕೆ ಬಂತು ನಮಗೆ. ನಾವು ನಮ್ಮದು ಎಲ್ಲ ಎಕ್ಸ್ಪೀರಿಯನ್ಸು ನಮ್ದು ಇದು ಮಾಡಿ ಇದು ಮಾಡಿಬಿಡಿ ಅಂತೆಲ್ಲ ನಾವು ಹಂಚ್ಕೊಂಡ್ವಿ ನಮ್ಮ ನಮ್ಮ ಎಕ್ಸ್ಪೀರಿಯನ್ಸು. ಅವರು First of all actor ಆಗೋದು ಕಷ್ಟ, ಅದ್ರ ಮೇಲೆ ಡೈರೆಕ್ಟರ್ ತುಂಬ ಕಷ್ಟ. ಇವರು he is donning multiple hats, so ಅದಕ್ಕೆ ತುಂಬ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. It's not that easy, right? So I wish Santosh very all the best. ಖಂಡಿತ ಇದು ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ನಮ್ಮ ಅನಿಸಿಕೆ. Thank you so much.
ಒಂದು ನಿಮಿಷ ಸರ್.
ನನಗೆ ಅನ್ಸಿರೋ ಪ್ರಕಾರ ಯಾವುದೋ ಒಂದು ಕ್ಯಾರೆಕ್ಟರ್ದು Vaikuntasamaradhane ಏನೋ there is link, ಆವತ್ತಿನ ದಿವಸ ಏನೋ ಆಗತ್ತೆ, ಅದ್ರ ಮೇಲೆ ಎಂಟೈರ್ ಸ್ಟೋರಿ ಬಿಲ್ಡ್ ಆಗತ್ತೆ. That is the thought ನಂಗೆ ಅನಿಸ್ತಿದೆ.
ನಮಸ್ಕಾರ. ಆ್ಯಕ್ಚುಲಿ ನನಗೆ ಇಲ್ಲಿ ಭಾಳ ಖುಷಿ ಆಗಿದ್ದಂದ್ರೆ ಒಂದು ಮಲೆನಾಡಿನ ಮದುವೆ ಮನೆಗೆ ಬಂದಂಗಾಯ್ತು. ಯಾಕಂದರೆ ಸಿನಿಮಾ ಇಂಡಸ್ಟ್ರಿಲಿ ಎಷ್ಟೊಂದು ಜನ ಮಲೆನಾಡಿನವ್ರು ಇದ್ದಾರೆ. ನಾವೆಲ್ಲ ಸ್ಕ್ರಿಪ್ಟ್ ಮಾಡೋ ಹೊತ್ತಲ್ಲಿ ಮಲೆನಾಡವ್ರು ಕಾಣಿಸಿಗೋದು ಭಾಳ ಕಡಿಮೆ ಇತ್ತು. ನಾವು ಯಾವಾಗಲೂ ಅನ್ಕೋತಿದ್ವಿ, ವಿಷಯ ನಮ್ಮೂರಿನ ಕತೆಗಳನ್ನು ಹೇಳೋರು ಭಾಳ ಕಡಿಮೆ ಇದ್ದಾರಲ್ಲ, ಮಂಗಳೂರವ್ರ ಕತೆ ಹೇಳ್ತಾರೆ, ಕೇರಳದವ್ರು ಹೇಳ್ತಾರೆ, ಬಟ್ ನಮ್ಮೂರಿನ ಕತೆಗಳನ್ನು ಹೇಳೋರು ಬರಬೇಕು ಅಂತ ಭಾಳ ಖುಷಿ ಆಗ್ತಿದೆ. ತುಂಬ ಜನ ಮಲೆನಾಡಿನವರು ಸಿನಿಮಾ ಮಾಡ್ತಿದ್ದೀರಾ ಅಂದರೆ ನಮ್ಮೂರಲ್ಲಿ ತುಂಬ ಕತೆಗಳಿದೆ. ಈ ಟೈಟ್ಲು ನೋಡಿದಾಗ ನಂಗೆ ಭಾಳ ಖುಷಿ ಆಯ್ತು. ಯಾಕಂದರೆ ಜಲ್ಲಿಕಟ್ಟು ಅಂತ ನೀವೆಲ್ಲ ಸಿನಿಮಾ ನೋಡಿರ್ಬೋದು, ಅದೇ ನಿರ್ದೇಶಕ ಲಿಜೋ ಜೋಶ್ ಪೆಲಿಶರಿ, ನಾನು ಭಾಳ ಇಷ್ಟಪಡೋ ನಿರ್ದೇಶಕ. ಈ ಮಾಯು ಅಂತ ಒಂದು ಸಿನಿಮಾ ಬಂದಿತ್ತು. ಅದ್ರ ಕತೆ ಏನು ಅಂತಂದ್ರೆ Vaikuntasamaradhane. ಮಗನಿಗೆ ಅಪ್ಪನಂಗೆ Vaikuntasamaradhane ಮಾಡಬೇಕು ಅಂತ ಆಸೆ ಇರುತ್ತೆ. ಸೊ ಅದನ್ನ ಹೆಂಗ್ ಮಾಡ್ತಾನೆ ಅಂತ ಭಾಳ ಅದ್ಭುತವಾದ ಸಿನಿಮಾ ಅದು. ಕಮರ್ಷಿಯಲಿ ಏನು ದೊಡ್ಡ ಇದು ಸಿನಿಮಾ ಅಲ್ಲ, ಬಟ್ ಒಂದು ಒಳ್ಳೆ ಸಿನಿಮಾ, ಅಂದ್ರೆ ಒಳ್ಳೆ ಕಂಟೆಂಟು, ಎಲ್ಲರಿಗೂ ಸಿಂಕ್ ಆಗತ್ತೆ. Vaikuntasamaradhane ಅಂದ್ಕೊಳ್ಳೋ ಎಲ್ಲರಿಗೂ ಯೋಗ ಸಿಗಲ್ಲ, ಅವ್ರ ವೈಕುಂಠ ಸಮಾರಾಧನೆನ ಅವರೇ ನೋಡ್ಕೊಳ್ಳೋ ಅಂತ ಯೋಗ ಯಾರಿಗೂ ಸಿಗಲ್ಲ. ಸಂತೋಷ್ ಆ ಥರದೊಂದು ಪ್ರಯತ್ನ ಮಾಡ್ತಿದ್ದಾರೆ. ಸೊ ಖಂಡಿತ ಯಶಸ್ಸು ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿನಿಮಾ ಹೆಂಗಿರ್ಬೇಕು ಅಂದ್ರೆ ಈ ಸಂತೋಷ್ ಫಸ್ಟ್ ಮಾತಾಡಿದ್ರಲ್ಲ ಅಷ್ಟೇ ನ್ಯಾಚುರಲ್ ಆಗಿರ್ಬೇಕು, ಅವಾಗ ಎಲ್ಲರಿಗೂ ಕನೆಕ್ಟ್ ಆಗತ್ತೆ. ನನ್ನ ಪ್ರಕಾರ ಬಹಳ ಇಷ್ಟ ಆಯ್ತು ಸಂತೋಷ್ ಮಾತಾಡಿದ್ದು. ಅಂದ್ರೆ ನಾವೆಲ್ಲ ಹೊರಗಡೆ ಕೂತಿದೀವಿ, ಯಾವ್ದೋ ಫಂಕ್ಷನ್ ಅಲ್ಲಿ ಕೂತಿದೀವಿ ಅಂತ ಅನಿಸ್ಲಿಲ್ಲ, ನಮ್ಮನೆದೇ ಒಂದು ಸತ್ಯನಾರಾಯಣ ಕಥೆಯಲ್ಲಿ ಇದೀವಿ ಅನ್ನುವಂಥ ಫೀಲ್ ಬಂತು. ಸೊ ಸಿನಿಮಾನೂ ಕೂಡ ಹಾಗೆ ಇದ್ರೆ ತುಂಬಾ ಜನಕ್ಕೆ ಕನೆಕ್ಟ್ ಆಗತ್ತೆ ನನ್ನ ಪ್ರಕಾರ. ಸೋಲು ಗೆಲುವು ಗೌರೀಶ್ ಗೌರಿಶಂಕರ್ ಹೇಳ್ದಾಗೆ ಸೋಲು ಗೆಲುವು ಸೆಕೆಂಡ್ರಿ, ಬಟ್ ನಾವು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಅನ್ಸ್ಕೋಬೇಕು. ಜನಕ್ಕೆ ನೀವು ಯಾವುದೇ ಮಾಡಿ ಒಂದೇ ಪ್ರಾಡಕ್ಟಿಗೆ ನಿಮ್ಮ ಮೇಲೆ ನಂಬಿಕೆ ಬರಲ್ಲ. ಯಾಕಂದ್ರೆ ಇದು ನಂದಿನಿ ಹಾಲು ಮೊಸರಲ್ಲ ಅಥವಾ ತರಕಾರಿ ಅಲ್ಲ. ಸೊ ನೀವು ಒಂದು ಸಿನಿಮಾ ಮಾಡಿ ಒಂದಷ್ಟು ವಿಶ್ವಾಸ ಗಳಿಸ್ಕೊಂಡ್ರೆ ಸೊ ಅದು ಸೆಕೆಂಡ್ ಸಿನಿಮಾಕ್ಕೋ ಮೂರನೇ ಸಿನಿಮಾಕ್ಕೋ ಇಂಪ್ಯಾಕ್ಟ್ ಆಗತ್ತೆ. ಇಲ್ಲಿ ಬಂದು ಒಂದೇ ಸಿನಿಮಾನ ಹಿಟ್ ಕೊಟ್ಟವರು ತುಂಬಾ ರೇರು. ಅಂದ್ರೆ ಹಿಟ್ಟು ಕೊಟ್ಟಿದ್ರು ಅವ್ರು ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದವರು, ಅಂದ್ರೆ ಆ ತರದ ತುಂಬಾ ಸಣ್ಣ ಕೆಲಸದಿಂದ ಮಾಡ್ಕೊಂಡು ತಪ್ಪುಗಳನ್ನು ತಿದ್ಕೊಂಡು ಬಂದವರು. ಹಾಗಾಗಿ ಸಂತೋಷ್ ಖಂಡಿತ ಸಿನಿಮಾ ಚೆನ್ನಾಗಿ ಮಾಡಿ ಚೆನ್ನಾಗಿ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಟೈಟ್ಲೇ ಚೆನ್ನಾಗಿದೆ. ಸೊ ಆಮೇಲೆ ನಿಮ್ಗಿರುವ ಪ್ಯಾಷನ್ನು, ಆಮೇಲೆ ನಮಗೆ ಇನ್ನೊಂದು ಆಸೆ ಇದೆ, ಮಲೆನಾಡಿನ ಸಿನಿಮಾ ಆಗಲಿ, ಇದು ಒಂದು ಇನ್ನು ಇದು ಒಂದು ಒಳ್ಳೆ ಮಲೆನಾಡಿನ ಸಿನಿಮಾ ಆಗಲಿ, ಆದಷ್ಟು ಶೂಟ್ಗಳನ್ನು ಮಲೆನಾಡಲ್ಲೇ ಮಾಡಿ. ಸೊ ಮಲೆನಾಡನ್ನು ಆದಷ್ಟು ಚೆನ್ನಾಗಿ ತೋರಿಸಿ. ಸೊ ಒಳ್ಳೇದಾಗಲಿ ಸಂತೋಷ್, ತುಂಬಾ ಒಳ್ಳೆ ಪ್ರಯತ್ನ, ಒಳ್ಳೇದಾಗಲಿ, ಆಲ್ the best.
ನಮ್ಮ ಚಿತ್ರನ ಎಲ್ಲರೂ ನೋಡಿದ್ದೀರಾ, ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. ಆದರೂ ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿದಿರಲ್ಲ, ಅದು ಖುಷಿ ಆಯಿತು ನನಗೆ.
ಯಾಕಂದರೆ ಇಂಡಸ್ಟ್ರೀಲಿ ತುಂಬ ಫೇರ್ ಆಗಿದ್ದರೆ ಮಾತ್ರನೇ ಚಾನ್ಸ್ ಅಂದ್ಕೊಂಡಿದ್ದೆ. ಬಟ್ ನಮಗೂ ಒಂದು ಚಾನ್ಸ್ ಕೊಟ್ಟು ಜನರೆಲ್ಲ ನೋಡಿ ನಮ್ಮ ರೆಸ್ಪಾನ್ಸ್ನ ಥಿಯೇಟ್ರ್ ಫುಲ್ಲು, ಹೌಸ್ಫುಲ್ಲು, ಅಯ್ಯೋ ಅದು ಸಮಾರಂಭ ನೋಡಬೇಕು, ತುಂಬ ಖುಷಿ ಆಗ್ತಾದೆ. ಬಟ್ ನಮ್ಮನ್ನು ಒಂದು ಗುರುತಿಸಿ ಸರ್ ಒಬ್ಬರು ಫೋನ್ ಮಾಡಿ ನಮಗೆ ಅವತ್ತಿಂದ ಕಾಂಟ್ಯಾಕ್ಟಲ್ಲಿದ್ದರು. ಸೊ ಬ್ಯುಸಿ ಶೆಡ್ಯೂಲಲ್ಲಿದ್ದರೂ ಕೂಡ ನಾವು ಇಲ್ಲ ಸರ್, ನಾ ಇಷ್ಟು ವರ್ಷ ನನ್ನ ಜೊತೆ ಅಂದರೆ ಲೈಕ್ ಕಾಂಟ್ಯಾಕ್ಟಲ್ಲಿದ್ದರು, ಬಟ್ ನಾನು ಏನು ಏನು ಕತೆ ಅಂತ ಇನ್ನೂ ಕೇಳಿಲ್ಲ. ಬಟ್ ಆ ಕೇಳೋ ಒಂದು ಸನ್ನಿವೇಶ ಬಂದಿದೆ ಇವಾಗ. ಚಿತ್ರ ತುಂಬ ಚೆನ್ನಾಗಿ ಮೂಡಲಿ ಅಂತಲೇ ನಮಗೆ ಆಸೆ ಸರ್. ಆಯಿತಾ? All the best, all the best entire ಟೀಮಿಗೂ ಮತ್ತು ಇಲ್ಲಿ ಕೂತಿರೋಂಥ ಎಲ್ಲರಿಗೂ ನನ್ನ ನಮಸ್ಕಾರ. Thank you so much, thank you.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
R K I fly ash bricks and blocks, R K Industries, Kitnalli, Dasanapura hobli, Bengaluru north.